ಕಡಬ ಸಂಸ್ಮರಣಾ ಸಮಿತಿಯು ಕಡಬ ನಾರಾಯಣಾಚಾರ್ಯ ಮತ್ತು ಅವರ ಮಗ ವಿನಯಾಚಾರ್ಯರ ಸಂಸ್ಮರಣೆಯನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಕಳೆದ ಐದು ವರ್ಷಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ನಾವು ಮಾಡಿದ್ದೇವೆ. ಈ ವರ್ಷ ಎಡನೀರು ಶ್ರೀಮಠದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಬಂದ ನಿಮ್ಮೆಲ್ಲರನ್ನ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ವರ್ಷ ಪ್ರಶಸ್ತಿಯನ್ನು ಯಕ್ಷರಂಗದ ಹಿರಿಯ ಭಾಗವತರಾದ ದಿನೇಶ್ ಅಮ್ಮಣ್ಣಾಯ ಅವರಿಗೆ ಕೊಡಲಿಕ್ಕಿದ್ದೇವೆ. ಈ ಇವತ್ತು ನಮ್ಮ ಈ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ನಮ್ಮ ಅಧ್ಯಕ್ಷರಾದ ಬೆಳವಾಯಿ ಸುಂದರಾಚಾರ್ಯ, ಕಾರ್ಯದರ್ಶಿ ಗಿರೀಶ್ ಕಾವೂರು ಮತ್ತು ನಾನು ಗೌರವ ಅಧ್ಯಕ್ಷರಾಗಿದ್ದೇನೆ ಜಿ ಟಿ ಆಚಾರ್ಯ, ನಮ್ಮ ಸಮಿತಿಯ ಸದಸ್ಯರಾದ ಲೋಲ ಲೋಕೇಶ್ ಆಚಾರ್ಯ ಮತ್ತು ರಾಮ್ ಗೋಪಾಲ್ ಇದ್ದಾರೆ. ಅಮ್ಮಣ್ಣಾಯರ ಬಗ್ಗೆ ನಮ್ಮ ಕೋಶಾಧಿಕಾರಿ ಅಂಡಿಂಜೆ ಭಾಸ್ಕರಾಚಾರ್ಯ ಇದ್ದಾರೆ. ಅಮ್ಮಣ್ಣಾಯರ ಬಗ್ಗೆ ಎರಡು ಮಾತುಗಳನ್ನು ನಮ್ಮ ಗೌರವ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ಅವರು ಹೇಳಲಿಕ್ಕಿದ್ದಾರೆ.
ರಂಗದಲ್ಲಿ ಅಮ್ಮಣ್ಣಾಯರ ಪದ್ಯವನ್ನು ನೆನಪಿಸುವಾಗ ಕರ್ನಾಟಕ ಮೇಳ ನೆನಪಾಗುವುದು ಸಹಜ ಎಲ್ಲರಿಗೂ. ಕುಲೀನ ವಂಶದ ಶ್ರೀ ನಾರಾಯಣ ಅಮ್ಮಣ್ಣಾಯ ಹಾಗೂ ಶ್ರೀಮತಿ ಕಾವೇರಿಯಮ್ಮ ದಂಪತಿಗಳಿಗೆ ದ್ವಿತೀಯ ಪುತ್ರರಾಗಿ ಜನಿಸಿ ಉತ್ತಮ ವಿದ್ಯಾರ್ಥಿಯಾಗಿ ಪದವಿ ಪೂರ್ವ ವಿದ್ಯಾಭ್ಯಾಸವನ್ನು ಪೂರೈಸಿ ತನ್ನ ಹದಿನೆಂಟನೆಯ ಹರೆಯದಲ್ಲೇ ಯಕ್ಷಗಾನದತ್ತ ಆಕರ್ಷಿತರಾಗಿ ಯಕ್ಷಗಾನ ಗುರುಗಳಾದ ಶ್ರೀ ಹರಿನಾರಾಯಣ ಬೈಪಡಿತ್ತಾಯರಲ್ಲಿ ಮದ್ದಳವಾದವನ್ನು ವಾದನವನ್ನು ಹಾಗೂ ಚಿಕ್ಕಪ್ಪ ವಿಷ್ಣು ಅಮ್ಮಣ್ಣಾಯರಲ್ಲಿ ಭಾಗವತಿಕೆಯನ್ನು ಅಭ್ಯಸಿಸಿ ತಮ್ಮ ಹಿರಿಯ ಸಹೋದರಿ ಉತ್ತಮ ಸಂಗೀತಗಾರರಾಗಿದ್ದ ಶ್ರೀಮತಿ ರಾಜೀವಿಯವರಿಂದ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಕಲಿತು ಅದನ್ನು ಯಕ್ಷಗಾನಕ್ಕೆ ಅಳವಡಿಸಿಕೊಂಡವರು. ಬಳಿಕ ಕೊಂಡವ ಮೇಳದಲ್ಲಿ ಮದ್ದಳವಾದಕರಾಗಿ ತಿರುಗಾಟ ಪ್ರಾರಂಭಿಸಿ ಪುತ್ತೂರು ಮೇಳದಲ್ಲಿ ಪ್ರಧಾನ ಭಾಗವತರಾಗಿ ಒಂದು ವರ್ಷ, ಮುಂದೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ಪ್ರತಿಷ್ಠಿತ ಕಲ್ ಕಲ್ಲಾಡಿ ಮನೆತನದ ವ್ಯವಸ್ಥಾಪಕತ್ವದಲ್ಲಿದ್ದ ಕರ್ನಾಟಕ ಮೇಳಕ್ಕೆ ಸೇರ್ಪಡೆಗೊಂಡು ದಿವಂಗತ ದಾಮೋದರ ಮಂಡೆಚ್ಚರಿಗೆ ಮದ್ದಳವಾದಕರಾಗಿ ಅವರೊಂದಿಗೆ ಕಲಾ ಬಾಂಧವ್ಯ ಬೆಳೆಸಿದವರು. ಭಾಗವತಿಕೆಯ ಸೂಕ್ಷ್ಮ ಮಟ್ಟುಗಳು, ರಂಗ ಪರಿಕ್ರಮ, ಪ್ರಸಂಗದ ನಡೆಗಳ ಜ್ಞಾನ, ರಾಗಗಳ ಅಳವಡಿಕೆಯ ಮಾದರಿ ಪಡೆದು ಅಮ್ಮಣ್ಣಾಯರು ಭಾಗವತರಾಗಿ ಮೆರೆದವರು. ದೈವದತ್ತವಾಗಿ ಒಲಿದು ಬಂದ ಕಂಠಶ್ರೀಯೊಂದಿಗೆ ಅವರ ಭಾಗವತಿಕೆಯು ಪ್ರೇಕ್ಷಕರಲ್ಲಿ ಆತ್ಮಾನಂದವನ್ನು ತಂದುದು ಸುಳ್ಳಲ್ಲ. ರಸಭಾವಕ್ಕನುಗುಣ ರಸಭಾವಕ್ಕನುಗುಣವಾಗಿ ಅಳವಡಿಸುವ ರಾಗ ಸಂಯೋಜನೆ ಸಾಹಿತ್ಯ ಲೋಪವಾಗದಂತೆ ಸ್ಪಷ್ಟ ಉಚ್ಚಾರ ತಾಳಶುದ್ಧತೆ, ಸ್ವರಗಳ ಏರಿಳಿತಗಳೇ ಅವರನ್ನು ಇಂದು ಎತ್ತರಕ್ಕೆ ಏರಿಸಿ ಭಾಗವತಿಕೆಯಿಂದ ವಿಜೃಂಭಿಸಿ ದಿವಂಗತ ದಾಮೋದರ ಮಂಡೆಚ್ಚರ ಪರಮಶಿಷ್ಯರಾದವರು. ಪೌರಾಣಿಕ ಪ್ರಸಂಗಗಳಾದ ದ್ರೌಪದಿ ವಸ್ತ್ರಾಪಹರಣ, ಜಾಂಬವತಿ ಕಲ್ಯಾಣ, ಬೇಡರ ಕಣ್ಣಪ್ಪ, ಮಾನಿಷಾದ, ಸೀತಾ ಪರಿತ್ಯಾಗ, ನಳದಮಯಂತಿ, ಕೀಚಕವಧೆ ಹಾಗೂ ತುಳುವಿನಲ್ಲಿ ಕೋಟಿ ಚೆನ್ನಯ್ಯ, ಕಾಂತಾಬಾರೆ ಬುಧಬಾರೆ, ಕಾಡಮಲ್ಲಿಗೆ, ಕಚ್ಚೂರಮಾಲ್ದಿ, ಪಟ್ಟದ ಬಿರುಮಲೆ, ಕಾರಿಂಜ ಕಾಂಜರಿ ಮುಂತಾದ ಪ್ರಸಂಗದ ಹಾಡುಗಳು ಈಗಲೂ ಜನಮಾನಸದಲ್ಲಿ ಮೆರೆಯುವಂತಿಲ್ಲ. ಅದರಲ್ಲೂ ಕಚ್ಚೂರಮಾಲ್ದಿ ಪ್ರಸಂಗದ ಬಂಗಾರ ಬಾಲೆ ಈರ್ ಪಿದಯಿ ಪೋವಡೆ ಮಗ ಈ ಸಂಗೀತದ ರಸಸ್ವಾದಕ್ಕೆ ತಲೆಬಾಗದವರಿಲ್ಲ. ಯಕ್ಷಗಾನದಲ್ಲಿ ಭಾಗವತಿಗಲ್ಲದೆ ಭಕ್ತಿಗೀತೆಯ ಧ್ವನಿ ಸುರುಳಿಗಳು ಸಾವಿರದಿಂದ ಅಧಿಕವಾಗಿರುವ ಯಕ್ಷಗಾನ ಕ್ಯಾಸೆಟ್ಗಳು ಪ್ರತಿಯೊಬ್ಬರ ಮನೆ ಮನ ಮನೆ ಮನೆಗಳಲ್ಲಿ ಆಗಿನ ಕಾಲದಲ್ಲಿ ರಾರಾಜಿಸುತ್ತಿದ್ದವು. ಪ್ರಸ್ತುತ ಇಪ್ಪತ್ತಾರು ವರ್ಷಗಳಿಂದ ಅರಸನಮಕ್ಕಿಯಲ್ಲಿ ವಾಸ ಮಾಡುತ್ತಾ ಯಾವುದೇ ಪ್ರಚಾರದ ಹಿಂದೆ ಹೋಗದೆ ಸಂತೃಪ್ತಿಯಿಂದ ಬಾಳುತ್ತಾ ಅಭಿಮಾನಿಗಳ ಮನಸೂರೆಗೊಂಡವರು. ಅಮ್ಮಣ್ಣಾಯರಿಗೆ ಅಭಿಮಾನಿಗಳು ದೇಶದೆಲ್ಲೆಡೆ ಮಾತ್ರವಲ್ಲದೆ ವಿದೇಶಗಳಲ್ಲಿಯೂ ಪಸರಿಸುವುದು ತಮ್ಮ ಕಲಾ ಪ್ರೌಢಿಮೆಗೆ ಸಾಕ್ಷಿ ಎನ್ನಬಹುದು.
ಸಂಸ್ಮರಣಾ ಸಮಿತಿಯು ಕಳೆದ ಐದು ವರ್ಷಗಳಲ್ಲಿ ಪ್ರಾರಂಭದಲ್ಲಿ ಕಡಬ ನಾರಾಯಣಾಚಾರ್ಯ ಗುರುಗಳಾದಂಥ ಹರಿನಾರಾಯಣ ಬೈಪಾಡಿತಾಯರಿಗೆ ಕೊಡುವ ಪ್ರಶಸ್ತಿಯೊಂದಿಗೆ ಕಳೆದ ಬಾರಿ ಐದನೇ ವರ್ಷದಲ್ಲಿ ಬಂಟ್ವಾಳ ಜಯರಾಮಾಚಾರ್ಯರಿಗೆ ಈ ಪ್ರಶಸ್ತಿಯನ್ನು ನೀಡಿ ಈ ವರ್ಷದ ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಆದಿತ್ಯವಾರದಂದು ಜಗದ್ಗುರು ಶ್ರೀ ಶಂಕರಾಚಾರ್ಯ ಮಠ ಎಡನೀರು ಮಠ ಇಲ್ಲಿ ಗುರುಗಳ ಪೂರ್ಣ ಸಹಯೋಗದೊಂದಿಗೆ ರಸರಾಗ ಚಕ್ರವರ್ತಿ ಕಡಬ ದಿನೇಶ ದಿನೇಶ್ ಅಮ್ಮಣ್ಣಾಯರಿಗೆ ಈ ವರ್ಷದ ಆರನೇ ವರ್ಷದ ಪ್ರಶಸ್ತಿಯನ್ನು ನಾವು ನೀಡಲಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಆ ದಿನ ನಾವು ಪ್ರಾರಂಭದಲ್ಲಿ ಎರಡು ಗಂಟೆಗೆ ಸುರಭಿ ಜಾತೆ ಎಂಬ ಶ್ರೇಷ್ಠ ಯಕ್ಷಗಾನ ಕಲಾವಿದರಾದಂಥ ಎಂ ಕೆ ರಮೇಶಾಚಾರ್ಯ, ವಾಸುದೇವ ರಂಗಭಟ್, ಶ್ರೀ ವಿಶ್ವೇಶ್ವರ ಭಟ್ ಸುಣ್ಣಂಬಳ ಹಾಗೂ ಶ್ರೀ ಗಣೇಶ್ ಕನ್ನಡಿಕಟ್ಟೆ ಇವರ ಸಾರಥ್ಯದಲ್ಲಿ ಪದ್ಯ ಅಲ್ಲಿ ಅಂದಿನ ಭಾಗವತರಾಗಿ ರಸರಾಗ ಚಕ್ರವರ್ತಿ ಶ್ರೀ ದಿನೇಶ ಅಮ್ಮಣ್ಣಾಯರು ಹಾಗೂ ಚಂಡೆಮದ್ದಳೆಯಲ್ಲಿ ಯೋಗೀಶಾಚಾರ್ಯ ಉಳೆಪಾಡಿ ಮತ್ತು ಲವಕುಮಾರ ಐಲ ಹಾಗೂ ಚಕ್ರತಾಳದಲ್ಲಿ ಶಂಕರ್ ಕೋಟಿಚಾರ್ ಇವರು ಆ ಒಂದು ಯಕ್ಷ ಸುರಭಿ ಜಾತೆ ಎಂಬ ಯಕ್ಷಗಾನ ತಾಳಮದ್ದಳೆಯನ್ನು ನಡೆಸಿಕೊಡ ನಡೆಸಿಕೊಡಲಿದ್ದಾರೆ. ಆ ನಂತರ ನಾವು ಈ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಪಾವನ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರು, ಶ್ರೀ ಎಡನೀರು ಮಠ ಕಾಸರಗೋಡು ಇವರು ಪಾವನ ಸಾನ್ನಿಧ್ಯ ವಹಿಸಿ ನಮ್ಮನ್ನೆಲ್ಲ ಆಶೀರ್ವಚನ ಮಾಡಲಿದ್ದಾರೆ.